ಇವತ್ತಿನ ದಿವಸ ನಮ್ಮ ಜನಪ್ರಿಯ ಶಾಸಕರಾದಂಥ Yatnal ಸರ್ ಅವರು ಹಾಗೂ ನಾಗಠಾಣ ಶಾಸಕರು ವಿಠಲ್ ಕಟಕ್ದನ್ ಸರ್ ಅವರು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲಾ ಮಕ್ಕಳ ಸಲುವಾಗಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮ ಎಲ್ಲ ಮಕ್ಕಳಿಗೆ ತಮ್ಮ ಜೀವನದಲ್ಲಿ ಆಗಬಹುದಂಥ ಅಪಾಯಕ್ಕೆ ಗುಂಪು ವಿಮೆ ಯೋಜನೆಯನ್ನು ಜಾರಿ ತಂದಿದ್ದಾರೆ. ನಾವು ಪ್ರತಿನಿತ್ಯ ನಮ್ಮ ಕರ್ತವ್ಯದಲ್ಲಿ ನೋಡ್ತಾ ಇರ್ತೇವೆ. ಈ ಆಕ್ಸಿಡೆಂಟ್ ಆದಂತಹ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಹಾವು ಕಚ್ಚಿ ಸಾವನ್ನಪ್ಪಿದಂಥ ಸಂದರ್ಭದಲ್ಲಿರ್ಬೋದು, ಅಥವಾ ಯಾವುದೇ ಒಂದು ನೀರಿನಲ್ಲಿ ಮುಳುಗಿ ಮಕ್ಕಳು ಈಜು ಹೋದ ಸಂದರ್ಭದಲ್ಲಿ ಆಗ್ತಾ ಇರ್ತವೆ ಆ ದುರ್ಘಟನೆಗಳು. ಅಂಥ ಸಂದರ್ಭದಲ್ಲಿ ಬಹಳಷ್ಟು ವಿಚಾರ ಮಾಡ್ತಿದ್ವಿ ನಾವು. ತಂದೆ ತಾಯಿಗೆ ವಿಮೆ ಇರುತ್ತೆ, ವೆಹಿಕಲ್ಗೆ ವಿಮೆ ಇರುತ್ತೆ, ಬಟ್ ಮಕ್ಕಳಿಗೆ ನಾವು ಏನೂ ಅನುಕೂಲತೆ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅನ್ನೋ ಒಂದು ಭಾವನೆ ಇತ್ತು. ಆ ಒಂದು ಭಾವನೆಯನ್ನು ಇವತ್ತು ನಮ್ಮ ಶಹರ MLA sir ಅವರು ಈ ಒಂದು ಮಕ್ಕಳಲ್ಲಿ ಗುಂಪು ವಿಮೆ ಯೋಜನೆಯನ್ನು ಜಾರಿಗೆ ತಂದು ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಈ ಒಂದು ಯೋಜನೆಯು ಯಶಸ್ವಿ ಆಗಬೇಕು. ಮಕ್ಕಳಲ್ಲಿ ಈ ಯೋಜನೆಯ ಬಗ್ಗೆ ತಿಳುವಳಿಕೆ ಬರಬೇಕು ಹಾಗೂ ಈ ಯೋಜನೆಯನ್ನು ಹಾಗೆ ಮುಂದುವರಿಸಬೇಕು, ಯಶಸ್ವಿ ಆಗಬೇಕು. ಈ ಒಂದು ಯೋಜನೆ ತಂದಿದ್ದಕ್ಕೆ ನಾನು ಶಹರ MLA sir ಅವರಿಗೆ ಹಾಗೂ ಕಟಕ್ದನ್ ಸರ್ ಅವರಿಗೆ ವಂದಿಸ್ತೀನಿ. ಯಾಕಂದರೆ ಇಂಥ ಒಂದು ಯೋಜನೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಪ್ರಪ್ರಥಮವಾಗಿ ತಂದಿದ್ದಾರೆ. ಇದು ಎಲ್ಲ ರಾಜ್ಯಗಳಲ್ಲಿ ಮತ್ತು ಎಲ್ಲ ನಮ್ಮ ದೇಶದಲ್ಲಿ ಎಲ್ಲ ಕಡೆ ಅನುಕೂಲ ಆಗಬೇಕು, ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಅನುಕೂಲ ಆಗ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ, ಈ ಉಪಯೋಗವನ್ನು ಎಲ್ಲ ಮಕ್ಕಳು ಪಡೆದುಕೊಳ್ಳಿ. ಯಾವುದೇ ಒಂದು ಸಣ್ಣ ಪುಟ್ಟ ಘಟನೆ ಆದರೂ ಅವರಿಗೆ ಇನ್ಶೂರೆನ್ಸ್ ಮುಖಾಂತರ ಪರಿಹಾರ ಸಿಗುತ್ತೆ. ಆ ಪರಿಹಾರದ ಅನುಕೂಲ ಆಗಲಿ ಅಂತೇಳಿ ಭಾವಿಸಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆಸಿ ಒಂದೆರಡು ಮಾತನಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.